Hi, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಮ್ಮ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮಿನಿ ವ್ಲಾಗಲ್ಲಿ ನಾನು ಇವತ್ತು ಊರಿಗೆ ಹೊರಟಿದ್ದೆ. ಊರಲ್ಲಿ ಶ್ರಾವಣ ಶನಿವಾರ ಇತ್ತು. ನಮ್ಮ ಶ್ರಾವಣ ಶನಿವಾರ ನಮ್ಮ ಊರಲ್ಲಿ ಯಾವ ಥರ ಆಚರಿಸ್ತೀವಿ ಅಂತ, ನಮ್ಮ ಪದ್ಧತಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಹೀಗೆ ಮನೆಗೆ ಹೋಗಿ ಗ್ಯಾಸೆಲ್ಲ ಪೂಜೆ ಮಾಡಿ, ಹೂವು ಅರಿಶಿನ ಕುಂಕುಮ ಇಟ್ಟು, ಗಂಧದ ಕಡ್ಡಿ ಇಟ್ಟು ಪೂಜೆ ಮಾಡಿದ್ವಿ. ಅಮ್ಮ ಕಲಶಕ್ಕೆ ರೆಡಿ ಮಾಡ್ತಾಯಿದ್ರು. ನೋಡಿ, ಕಲಶದಲ್ಲಿ ಏನೇನಿದೆ ಅಂತ. ನೀರು ಹಾಕಿದ್ದೀವಿ, ಮತ್ತು ಇದಕ್ಕೆ ಅರಿಶಿನ ಕುಂಕುಮ ಮತ್ತು 1 ರೂಪಿ ಕಾಯಿನ್ ಹಾಕಿ ನಾಮ ಬಳ್ದಿದ್ದಾರೆ. ಹಾಗೆ ಈಗ ಇದು ತುಪ್ಪದ ದೀಪ ರೆಡಿ ಮಾಡ್ಕೊಂಡ್ವಿ. ದೇವ್ರ ಹತ್ರ ಊಟದ ಎಲೆಯಲ್ಲಿ ಅವಲಕ್ಕಿ ಮತ್ತು ಕಡಲೆಪಪ್ಪು ಹಾಕ್ಕೊಂಡ್ವಿ. ಯಾವಾಗಲೂ ಹೇಳ್ತಾ ಇರ್ತಾರೆ ಅಮ್ಮ, ನೋಡ್ಕೊಳ್ಳಿ ನಾವು ಮಾಡೋ ಪದ್ಧತಿ ಯಾವ ಥರ ಮಾಡ್ತೀವಿ ಏನು ಅಂತ. ನಾನು ಅಮ್ಮ ಅಮ್ಮ ಅಂತ ಇದ್ದೀನಲ್ಲ, ಆ್ಯಕ್ಚುಲಿ ಬಂದು ಇದು ಅತ್ತೆ ಮನೆ. ನಾನು ಅತ್ತೆ ಅಂತ ಕರೆಯಲ್ಲ, ಅಮ್ಮ ಅಂತ ಕರಿತೀನಿ. ಸೊ ಕನ್ಫ್ಯೂಸ್ ಆಗಬೇಡಿ. ಸೊ ನೋಡಿ, ಹೀಗೆ ಈ ಥರ ಎರಡು ಚೇಪೆಕಾಯಿ ಇಟ್ಕೊಂಡ್ರು. ಆ್ಯಕ್ಚುಲಿ ಬಂದು ಅಮ್ಮ ಮನೆ ಕಡೆ ಅದು ಬೇರೆ ಪದ್ಧತಿ ಇರುತ್ತೆ. ಅದನ್ನು ನಾನು ಮಿನಿ ವ್ಲಾಗ್ ಮಾಡ್ತೀನಿ, ತೋರಿಸ್ತೀನಿ. ಹೀಗೆ ಎಲ್ಲ ಕಳ್ಶಕ್ಕೆ ರೆಡಿ ಮಾಡಿದ್ವಿ. ಆದಮೇಲೆ ಹೂವದಲ್ಲಿ ಡೆಕೋರೇಟ್ ಮಾಡ್ಕೊಂಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀನಾ. ಹೇಗಿತ್ತು ನಾನು ಮಾಡಿದ್ದ ಡೆಕೋರೇಟ್, ಸಿಂಪಲ್ಲಾಗಿರೋ ಡೆಕೋರೇಟ್ ಹೇಗಿತ್ತು ಅಂತ ಹೇಳಿ. ಹಾಗೆ ಊಟದ ಎಲೆಯಲ್ಲಿ ದೇವರಿಗೆ ನೈವೇದ್ಯ ಎಲ್ಲ ಇಟ್ವಿ. ಸೊ ಅಮ್ಮ ಪೂಜೆ ಸ್ಟಾರ್ಟ್ ಮಾಡಿದ್ರು. ಹೇಳ್ತಾನೆ ಇರ್ತಾರೆ ಯಾವಾಗ್ಲೂ, ಚೆನ್ನಾಗಿ ನೋಡ್ಕೊಳ್ಳಿ ಯಾವ ಥರ ಮಾಡೋದು ಪದ್ಧತಿ, ಮುಂದಕ್ಕೆ ನೀವು ಮಾಡಬೇಕಾಗುತ್ತೆ ಅಂತ ಹೇಳ್ತಾನೆ ಇರ್ತಾರೆ ಅಮ್ಮ ಯಾವಾಗ್ಲೂ. ಹೇಗಿತ್ತು ನಾವು ಮಾಡಿರೋ ಸಿಂಪಲ್ಲಾಗಿರೋ ಡೆಕೋರೇಟು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಹೀಗೆ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಹಾಗೆ ನಿಮ್ಮ ಮನೆ ಕಡೆ ಯಾವ ಥರ ಪದ್ಧತಿಯಲ್ಲಿ ನೀವು ಪೂಜೆ ಮಾಡ್ತೀರಾ, ಯಾವ ಥರ ಶ್ರಾವಣ ಶನಿವಾರ ನೀವು ಆಚರಿಸ್ತೀರಾ ಅಂತ ಹೇಳಿ. ಹಾಗೆ ಪೂಜೆ ಆಯಿತು. ಹಾಗೆ ಪಕ್ಕದಲ್ಲಿ ನಮ್ಮ ಲಕ್ಷ್ಮೀ ದೇವರು ನಿನ್ನೆ ನಾವು ಕೂರಿಸಿದ್ವಲ್ಲ, ಸೊ ಹಾಗೆ ಅದಕ್ಕೂ ಪೂಜೆ ಮಾಡಿಕೊಂಡು ಮತ್ತು ತಿರ್ಗಾ ನಮ್ಮ ಫೋಟೋ, ಇದು ವೆಂಕಟರಮಣ ಸ್ವಾಮಿ ಫೋಟೋ. ಚೆನ್ನಾಗಿದೆಯಾ, ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ. ಇದು ತುಳಸಿ ಗಿಡ ನೋಡಿ, ಇದಕ್ಕೂ ನಾವು ಪೂಜೆ ಮಾಡಿದ್ವಿ. ದೀಪ ಅಂಟಿಸಿ ಹೂವು ಇಟ್ಟು ಎಲ್ಲ ಪೂಜೆ ಮಾಡಿದ್ವಿ. ಅಮ್ಮ ಮಂಗಳಾರತಿ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ಯಾವ ಶನಿವಾರ ನೀವು ಪೂಜೆ ಮಾಡಿದ್ರಿ, ಯಾವ ಥರ ಪದ್ಧತಿಯಲ್ಲಿ ನೀವು ಮಾಡಿದ್ರಿ, ಸೇಮ್ ನಮ್ಮ ಥರ ಪದ್ಧತಿನಲ್ಲೇ ನೀವು ಮಾಡಿದ್ರಾ ಅಥವಾ ನಿಮ್ಮದು ಬೇರೆ ಥರ ಪದ್ಧತಿನ? ನಮ್ದು ಹೇಗಿತ್ತು ಅಂತಂದರೆ, ಪಕ್ಕದಲ್ಲಿರೋ ದೇವಸ್ಥಾನ ಅಂದರೆ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಮತ್ತು ಅಲ್ಲಿ ತೀರ್ಥ ತೊಗೊಂಬರ್ಬೇಕಾಗಿತ್ತು. ಇದು ಆ್ಯಕ್ಚುಲಿ ಪದ್ಧತಿ ಬಂದು, ಆ ತೀರ್ಥ ತೊಗೊಂಬಂದು ಅಲ್ಲಿ ನಾವು ಏನು ಇಟ್ಟಿದ್ದೀರಿ ನೈವೇದ್ಯ ಕಳಶ ಎಲ್ಲ ಇಟ್ಟಿದ್ವಲ್ಲ, ಅದಕ್ಕೆ ಪ್ರೋಕ್ಷಣೆ ಮಾಡೋ ತನಕ ನಾವಿಲ್ಲಿ ಸ್ಟಾರ್ಟ್ ಮಾಡೋಗೆ ಇಲ್ಲ. ಆ ಥರ ಪದ್ಧತಿ ಇಲ್ಲಿ ಆ್ಯಕ್ಚುಲಿ ಬಂದು. ನೋಡಿ, ಸೇಮ್ ಎಲ್ಲ ಆಗಿದೆ ಪೂಜೆ ಎಲ್ಲ. ನೈವೇದ್ಯಕ್ಕೆ ನಾವೇನೇನು ಇಟ್ಟಿದ್ದೀವಿ ಅಂತ ತೋರಿಸಿದ್ದೀನಿ.
ಈ ಥರ ಇದೆ ನಮ್ಮ ಪದ್ಧತಿ. ಪಾಪ ತುಂಬ ಹೊತ್ತಾಯಿತು. ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೋಗಿ ಪೂಜೆ ಮಾಡಿಸ್ಕೊಂಡು ತೀರ್ಥ ತೊಗೊಂಡು ಬಂದಿದ್ದಾದಮೇಲೆ ನಾವು ಪೂಜೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ತನಕ ಏನೂ ಪೂಜೆ ಸ್ಟಾರ್ಟ್ ಮಾಡೋ ಥರ ಇರಲಿಲ್ಲ. ಸೊ ನಿಮ್ಮದು ಅದೇ ಥರ ಪದ್ಧತಿನಾ? ನೀವು ಯಾವ ಥರ ಮಾಡ್ತೀರಾ? ಸೇಮ್ ನಮ್ಮ ಥರನೇ ಮಾಡ್ತೀರಾ ಅಥವಾ ಬೇರೆ ಥರ ಮಾಡ್ತೀರಾ ಅಂತ ಹೇಳಿ. ಸೊ ರೀ ನೋಡಿ, ಇದು ನಾಮ ಇಟ್ಕೊತಾ ಇದ್ದೀರಿ. ಮಕ್ಳಿಗೂ ನಾಮ ಇಟ್ವಿ. ಸರಿಯಾಗಿ ಆ ಥರ ಏನು ಫುಲ್ಲು ಮೂರು ನಾಮ ಇಡಲಿಲ್ಲ, ಸುಮ್ಮನೆ ಒಂದು ಕೆಂಪನ್ನ ಇಟ್ಕೊಂಡು ನಾಮ ಇಟ್ಕೊಂಡ್ವಿ. ಹಾಗೆ ನೋಡಿ, ನಾನು ಹೇಳಿದ್ನಲ್ಲ ದೇವಸ್ಥಾನದಿಂದ ತಂದಿರೋ ತೀರ್ಥ, ಸೊ ಮಕ್ಕಳಿಗೆಲ್ಲ ಕೊಟ್ಟು ನಾವು ತೊಗೊಂಡು, ಮತ್ತು ಇಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ವಲ್ಲ ಅದರಲ್ಲಿ ಸ್ವಲ್ಪ ಸ್ವಲ್ಪ ಅಮ್ಮ ಎಲ್ಲರಿಗೂ ಸ್ವಲ್ಪ ಸ್ವಲ್ಪನೇ ಕೊಟ್ಟರು ನೈವೇದ್ಯದ್ದು ಅಂತಂದ್ಬಿಟ್ಟು. ಮತ್ತು ಮಿಕ್ಕಿದ್ದು ನೈವೇದ್ಯಕ್ಕೆ ಇಟ್ಟಿದ್ದನ್ನು ಮನೆ ಮೇಲೆ ಹೋಗಿ ಇಡ್ತೀವಿ ನಾವು. ಸೊ ನಮ್ಮ ಪದ್ಧತಿ ಇದೇ ಥರನೇ. ಸೊ ನೋಡು, ಅಡುಗೆ ನಾವು ಕಾಳು ಸಾರು, ಪಾಯಸ ಮತ್ತು ಚಿತ್ರಾನ್ನ, ಕೋಸಂಬರಿ, ರೈಸು, ಹಪ್ಪಳ, ವಡೆ ಎಲ್ಲ ಮಾಡಿದ್ವಿ. ಇದು ನಾನು ಮತ್ತು ನಮ್ಮ ಭಾವ ಸೇರಿ ಮಾಡಿರೋದು. ಸೊ ನಮ್ಮ ಅಕ್ಕ ಮಿಸ್ಸಿಂಗ್ ಇವತ್ತು. ಚೆನ್ನಾಗೇ ಮಾಡಿದ್ವಿ ಎಲ್ಲನೂ. ನೋಡಿ, ಪಾಯಸ ಮತ್ತು ಕೋಸಂಬರಿ, ಚಿತ್ರಾನ್ನ. ಇದು ನಾನು ಅಕ್ಕಗೆ ಊಟ ಬಡಿಸ್ಬೇಕಾದ್ರೆ ಕ್ಯಾಪ್ಚರ್ ಮಾಡಿಕೊಂಡಿದ್ದು. ನಿಮ್ಮ ಮನೆಯಲ್ಲಿ ಇದೇ ಥರ ಫುಡ್ ಮಾಡ್ತೀರಾ ಅಥವಾ ಬೇರೆ ಥರ ಫುಡ್ ಮಾಡ್ತೀರಾ? ನಾವು ಇದೇ ಥರ ನೋಡಿ ಚಿತ್ರಾನ್ನ, ಕೋಸಂಬರಿ, ಪಾಯಸ, ಹಪ್ಪಳ, ವಡೆ ಈ ಥರ ಮಾಡಿದ್ದೀವಿ. ನಿಮ್ಮ ಮನೆಯಲ್ಲಿ ನಿಮ್ಮ ಪದ್ಧತಿ ಯಾವ ಥರ, ಯಾವ ಥರ ಅಡುಗೆ ಮಾಡ್ತೀರಾ ಅನ್ನೋದು ನಮಗೂ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನಮಗೂ ಗೊತ್ತಾಗುತ್ತೆ. ಸೊ ಇವತ್ತು ನನ್ನ ಮಿನಿ ವ್ಲಾಗ್ ಇದು. ಹೇಗನ್ನಿಸ್ತು ನನ್ನ ಮಿನಿ ವ್ಲಾಗ್ ನೋಡಿ? ಚೆನ್ನಾಗಿತ್ತು ಅನ್ನಿಸ್ತಾ, ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇದು ನನ್ನ ಮಿನಿ ವ್ಲಾಗ್ ಆಗಿತ್ತು. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಇವತ್ತಿನ ವ್ಲಾಗ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. So thank you for watching. Bye bye.